ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಫ್ಲ್ಯಾಟಾಗಿ ಓಪನ್ ಆಗಿದೆ. ನಿನ್ನೆ ನಾನು ಮಾತಾಡುವಾಗ ಪಾಸಿಟಿವ್ ಆಗಿತ್ತು, ಸಾಯಂಕಾಲ ಮುಗಿಯುವಷ್ಟರಲ್ಲಿ ನೆಗೆಟಿವ್ ಆಗೋಯ್ತು. ಇವತ್ತು ಬೆಳಗ್ಗೆ -12 ಓಪನ್ ಆದಂಥ ನಿಫ್ಟಿ ಈಗ +5ನಲ್ಲಿ ಇದೆ. ಸೆನ್ಸೆಕ್ಸು 40 ಪಾಯಿಂಟ್ ಪ್ಲಸ್ಸಲ್ಲಿದೆ. ಮಾರ್ಕೆಟು ಫ್ಲ್ಯಾಟ್ ಆಗಿದೆ. ನಿನ್ನೆ ಕೆಳಗೆ ಬಿದ್ದಿದ್ದು ಯಾವುದು ಅಂತಂದರೆ ಬ್ಯಾಂಕ್ ನಿಫ್ಟಿನೇ ಕೆಳಗೋಗಿತ್ತು. ಓವರಾಲ್ ಆಗಿ ಮಾರ್ಕೆಟು ಹಾಗೆ ಎಡ್ಜಲ್ಲಿದೆ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ರಿಸಲ್ಟ್ಸ್ನ ಬೇಸ್ ಮಾಡಿನೇ ಎಲ್ಲಾನು ಇದೆ. ನಿನ್ನೆ ಬಿಗ್ ಬ್ಯೂಟಿಫುಲ್ ಬಿಲ್ಲು ಪಾಸ್ ಆಗಿದೆ. ಇದು ಲಾಂಗ್ ಟರ್ಮಲ್ಲಿ ಅಮೇರಿಕಾಗೆ ಡ್ಯಾಮೇಜ್ ಮಾಡುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬೇಸಿಕಲಿ ಅಮೇರಿಕಾದ ಡೆಫಿಸಿಟ್ ಏರುತ್ತೆ. ಡೆಫಿಸಿಟ್ ಏರ್ತಾ ಏರ್ತಾ ಡಾಲರ್ದು ವ್ಯಾಲ್ಯೂ ಕಡಿಮೆ ಆಗುತ್ತೆ. ಹಾಗೆ ಡಾಲರ್ ವ್ಯಾಲ್ಯೂ ಕಡಿಮೆ ಆಗ್ತಾ ಆಗ್ತಾ ಅದರಿಂದ ಲಾಂಗ್ ಟರ್ಮಲ್ಲಿ ಗೋಲ್ಡ್ಗೆ ತುಂಬ ಪಾಸಿಟಿವ್ ಆದಂಥ ನ್ಯೂಸು ನಿನ್ನೆ ಈಗ ಈ ಬಿಗ್ ಬ್ಯೂಟಿಫುಲ್ ಬಿಲ್ಲು ಪಾಸ್ ಆಗಿದ್ದರಿಂದ. ಅದರಿಂದ ಶಾರ್ಟ್ ಟರ್ಮಲ್ಲಿ ವೊಲೆಟಾಲಿಟಿ ಇರೋದಿಲ್ಲ ಅಂತ ನೀವು ಅನ್ಕೋಬೇಡಿ. ವೊಲೆಟಾಲಿಟಿ ಅಂದರೆ ಯಾವುದಾದ್ರೂ ಪಾಸಿಟಿವ್ ಡೆವಲಪ್ಮೆಂಟ್ ಬಂತು ಅಂತಂದರೆ 3, 4ರಿಂದ 5% ಅಷ್ಟು ಕರೆಕ್ಟ್ ಆಗ್ಬೋದು. ಸೊ ಇವತ್ತು ಈಗ ಒಂದು ₹50 ಕರೆಕ್ಟ್ ಆಗಿದೆ. ಈಗ ₹9,050 ಪ್ಲಸ್ ಟ್ಯಾಕ್ಸಲ್ಲಿ ಇದೆ. ಈ ಬಿಗ್ ಬ್ಯೂಟಿಫುಲ್ ಬಿಲ್ಲಿಂದ ಅಮೇರಿಕಾದಲ್ಲಿ ಇನ್ಫ್ಲೇಷನ್ ಕೂಡ ಏರುತ್ತೆ. ಆದರೆ ಜೆರೋಮ್ ದೊಡ್ಡದಾಗಿ ಏನು ರೇಟ್ ಕಟ್ ಬರೋದಿಲ್ಲ, ಕೇವಲ ಎರಡೇ ಎರಡು ರೇಟ್ ಕಟ್ ಬರುತ್ತೆ. ಈಗ ಸದ್ಯಕ್ಕೆ 4.25ರಿಂದ 4.5 ಇರುವಂಥ ಒಂದು ರೇಟ್ ಕಟ್ಟು ಜೆರೋಮ್ ಪೋಲ್ ಹೋಗೋದ್ರೊಳಗೆ 3.5 ಇಂದ 4ವರೆಗೂ ಹೋಗ್ಬೋದು, ಅದಕ್ಕೆ ಮೇಲೆ ಹೋಗೋದಿಲ್ಲ. ಜೆರೋಮ್ ಪೋಲ್ನ ರೀಪ್ಲೇಸ್ ಮಾಡೋದಕ್ಕೆ ಬೇರೆ ವ್ಯಕ್ತಿನ ನಾವು ಈಗಲೇ ಅಪಾಯಿಂಟ್ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಅದನ್ನು ಇನ್ನೂ ಅವರು ಡಿಸೈಡ್ ಮಾಡಿಲ್ಲ. ಅವರು ಡಿಸೈಡ್ ಮಾಡಿದ ಮೇಲೇ ಅದು ಯಾರು ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದರ ಪಾಲಿಸೀಸು ಏನಾಗಿರುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಓವರಾಲ್ ಆಗಿ ನೋಡಿದ್ರಿ ಅಂತಂದರೆ ಇನ್ಫ್ಲೇಷನ್ ಅಮೇರಿಕಾದಲ್ಲಿ ಹೈ ಆಗಿರುತ್ತೆ. ಅದರಿಂದ ತಿರುಬ 0% ಇಂಟ್ರೆಸ್ಟ್ ರೇಟ್ ಹೋಗುತ್ತೆ ಅನ್ನೋದು ತುಂಬಾ ಕಷ್ಟ. ಸೊ 2.5ರಿಂದ 3% ಲಾಂಗ್ ಟರ್ಮ್ ಇಂಟ್ರೆಸ್ಟ್ ರೇಟು ಅಮೇರಿಕಾದಲ್ಲಿ ಇರುತ್ತೆ. ಈಗ ಸದ್ಯಕ್ಕೆ 4.25ರಿಂದ 4.5 ಅಷ್ಟಿದೆ. ಕಡಿಮೆ ಮಾಡ್ಬೋದು ಒಂದು 2ರಿಂದ 3 ವರ್ಷದಲ್ಲಿ. ಅದರಿಂದ ಇದು 0%ಗೆ ಹೋಗುತ್ತೆ ಅಂತ ನಂಬಬೇಡಿ. ಸೊ ಇದರಿಂದ ನಮಗೆ ಇಂಡಿಯಾದಲ್ಲಿ ಲಾಂಗ್ ಟರ್ಮ್ ಎಫೆಕ್ಟ್ ಏನು? ಸೊ ಇದರಲ್ಲಿ ಲಾಂಗ್ ಟರ್ಮ್ ಎಫೆಕ್ಟ್ ಏನಂದರೆ ಸ್ಟಾರ್ಟಪ್ಗೆ ದುಡ್ಡು ಬರೋದಿಲ್ಲ. ಇಂಡಿಯಾ ಸ್ಟ್ಯಾಂಡಪ್ ಇಂಡಿಯಾ ಅಂತ ನಾವು ಇಷ್ಟು ದಿನ ಯಾಮಾರಿಸ್ತಾ ಇದ್ವಿ. ಈ ಸ್ಟ್ಯಾಂಡಪ್ ಇಂಡಿಯಾ ಎಲ್ಲ ಈಗ ಪಬ್ಲಿಕ್ ಇಶ್ಯೂ ಹಾಕಿ ಮ್ಯೂಚುವಲ್ ಫಂಡ್ ಮೂಲಕ ಅವರು ದುಡ್ಡನ್ನು ಹೊಡೆಯೋದ್ರಲ್ಲಿ ಇರ್ತಾರೆ. ಈಗ ನೀವು ನೋಡಿದ್ರಿ ಅಂತಂದರೆ ಓಲಾ, ಅದಾದಮೇಲೆ ಪೇಟಿಎಮ್ಮು, ಈ ಪಾಲಿಸಿ ಬಜಾರ್, ನೈಕಾ ಇವರೆಲ್ಲ ಪಬ್ಲಿಕ್ ಇಶ್ಯೂನ ಹೈ ವ್ಯಾಲ್ಯೂಯೇಷನಲ್ಲಿ ಹಾಕಿ ಅದಾದಮೇಲೆ ಸ್ಟಾಕು ಏನು ದೊಡ್ಡದಾಗಿ ಇವ್ರದ್ದು ಏರಿಲ್ಲ. ಝೊಮ್ಯಾಟೊ ಫಸ್ಟ್ ಬಂದಿದ್ರಿಂದ ತುಂಬ ಹೈಟ್ಗೆ ಹೋಗಿ ಅಲ್ಲಿಂದ ಬಿದ್ದು ಈಗ ಒಂದು 30%ಗೆ ಹೋಗಿದೆ. ಲಾಂಗ್ ಟರ್ಮಲ್ಲಿ ಝೊಮ್ಯಾಟೊನು ಡಿಕ್ಲೈನ್ ಆಗುತ್ತೆ. ಸ್ವಿಗ್ಗಿ ಏನೇ ಪಲ್ಟಿ ಹೊಡೆದ್ರೂ ಇನ್ನೂ IPO ಪ್ರೈಸನ್ನೇ ದಾಟಲಿಲ್ಲ. ಈ ಥರ ಸ್ಟಾರ್ಟಪ್ಪಲ್ಲಿ ದೊಡ್ಡ ದೊಡ್ಡ ಹೆಸರು ಇರುವಂಥದ್ದೆಲ್ಲ ಪಬ್ಲಿಕ್ ಇಶ್ಯೂ ಹಾಕಿ ಅವರು ತಲೆಯಲ್ಲಿ ಮೆಣಸಿನ್ಕಾಯಿ ಹರಿತಾರೆ. ಈಗ ಸದ್ಯಕ್ಕೆ ನೋಡಿದ್ರಿ ಅಂದರೆ, ಈಗ ಮುಂದೆ ದೊಡ್ಡದಾಗಿ ಬರುವಂಥದ್ದು ಮೀಶೋ ಅಂತ ಒಂದು ಕಂಪನಿ. ಸತ್ಯವಾಗ್ಲೂ ಅದು ಈಗ ಸದ್ಯಕ್ಕೆ ಲಾಭನೇ ಮಾಡಲ್ಲ. ಅವರು ಪಬ್ಲಿಕ್ ಇಶ್ಯೂ ಹಾಕ್ತಾ ಇದ್ದಾರೆ. ದೊಡ್ಡ ಪಬ್ಲಿಕ್ ಇಶ್ಯೂ ಆಗಿರುವಂಥ ನಮ್ಮ HDBನೇ 10%ಲ್ಲೇ ಲಿಸ್ಟ್ ಆಯಿತು. ಅದೇ ತುಂಬ ಹೈಲಿ ಓವರ್ ವ್ಯಾಲ್ಯೂ. ನೀವು ಒಂದು ಲಿಸ್ಟಿಂಗ್ ಪಾಪ್ಗೋಸ್ಕರ ಹಾಕಿದ್ರಿ ಅಂತಂದರೆ ನೀವು ಇದನ್ನು ಕನ್ಸಿಡರ್ ಮಾಡೋದು ನಿಮಗೆ ಒಳ್ಳೆಯದು. ಅದಾದಮೇಲೆ ನಿಮಗೆ ಎರಡು ಶುಭ ಸುದ್ದಿಗಳೊಂದಿಗೆ ಶುರು ಮಾಡೋಣ ಇವತ್ತು. ಒಂದು ಶುಭ ಸುದ್ದಿ ಏನಂದರೆ, IDFC ಬ್ಯಾಂಕಲ್ಲಿ 25 ಪೈಸೆ ಡಿವಿಡೆಂಟ್ ಕೊಟ್ಟಿದ್ದಾರೆ. ಆದರೆ 2.5% ಆಫ್ ಫೇಸ್ ವ್ಯಾಲ್ಯೂ ಡಿವಿಡೆಂಟ್ ಆಗಿ ಕೊಟ್ಟಿದ್ದಾರೆ. ಇದು first step in a long journey, 1000 mile. ಇದರಲ್ಲಿ ಇದು ಮೊದಲನೇ ಸ್ಟೆಪ್ಪು. ಸ್ಟಾಕ್ ಬೆಲೆ 78 ರೂಪಾಯಿ ಹತ್ರ ಆಲ್ಮೋಸ್ಟ್ ಹೋಗಿದೆ. 77, 84 ಅಂತಿದ್ರು ನಿನ್ನೆ. ಅದೇನಂದರೆ 24ರಲ್ಲಿ ಅದು 82ವರೆಗೂ ಹೋಗಿತ್ತು, 52ವರೆಗೂ ಬಂದಿತ್ತು. 52ರಿಂದ 60ವರೆಗೂ ನನಗೆ ಕನ್ಸಿಡರ್ ಮಾಡೋದಕ್ಕೆ ತುಂಬ ಲಾಂಗ್ ಟರ್ಮಲ್ಲಿ ಟೈಮ್ ತಗೊಂತು. ಸೊ ಈ ಥರ ಅವಕಾಶಗಳು ಬಂದಾಗ ನಮಗೆ ಸಂದೇಹ ಬಂತು ಅಂತಂದರೆ ಅದು ಮಿಸ್ ಆಗಿಬಿಡತ್ತೆ. ಈಗ 50, 57 ಅಂತ ತುಂಬ ದಿವಸದಿಂದ ಇದ್ಬಿಟ್ಟು ಅಯ್ಯೋ ಮಿಸ್ ಮಾಡಿಬಿಟ್ವಲ್ಲ ಅಂತ ನಮ್ಗೆ ಇವತ್ತು ಅನಿಸುತ್ತೆ. ಇದೇ ಥರ ಫೀಲಿಂಗು ನಿಮಗೆ ಸೌತ್ ಇಂಡಿಯನ್ ಬ್ಯಾಂಕಲ್ಲೂ ಇರುತ್ತೆ. 5ರಲ್ಲಿ ತುಂಬ ದಿನ ಇತ್ತು, ಅದಾದಮೇಲೆ 23ರಲ್ಲಿ ತುಂಬ ದಿನ ಇತ್ತು. ಸೊ ಇದನ್ನೆಲ್ಲ ನಾವು ಓವರ್ ಹೊಡಿತಾ ಇದೆ ಅಂತ ಅಂದ್ಕೊಳ್ದಂಗೆ ನಾವು ಒಂದು ಇದನ್ನು ವಿನ್ನಿಂಗ್ ಬೆಟ್ಟಾಗಿ ತಿಳ್ಕೊಂಡು ಮಾಡಬೇಕು. ಸೊ ಇದೆಲ್ಲ ವ್ಯಾಲ್ಯೂಯೇಷನಲ್ಲಿ ಕಿಂಗು. ವ್ಯಾಲ್ಯೂಯೇಷನ್ ಇಲ್ಲ ಅಂತಂದರೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. ಇದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಸೊ ಇದಾದ ಮೇಲೆ ಇನ್ನೊಂದು ಒಳ್ಳೆ ಸುದ್ದಿ ನಮಗೆ ಬಂದಿರುವಂಥದ್ದು ನ್ಯಾಟ್ಕೋ ಫಾರ್ಮಾದಲ್ಲಿ. ಏನಾಯಿತು ಅಂತ ಗೊತ್ತಿಲ್ಲ, ಬೆಳಗ್ಗೆ ನನಗೆ ಇಲ್ಲಿಂದ ನೋಡೋದಕ್ಕಾಗಲಿಲ್ಲ. ಬಟ್ ನಿನ್ನೆ ನೋಡೋವಾಗ ಅದು ಬೀಳ್ತಾ ಇರುವಂಥ ಮಾರ್ಕೆಟಲ್ಲಿ ಇದು ಗಿಲ್ಲಿ ಥರ 6% ಏರಿತ್ತು. 6% ಏರಿ 975 to 980ವರೆಗೂ ಟ್ರೇಡ್ ಆಗಿತ್ತು. ತುಂಬ ಜನ ನೀವು ಹ್ಯಾಪಿಯಾಗಿದ್ದಿರ್ತೀರ. ತುಂಬ ಪ್ರೆಷರಲ್ಲಿದ್ದು ತುಂಬ ಜನಕ್ಕೆ ಅದು ನೆಗೆಟಿವಲ್ಲಿ ಇದ್ದಿರುತ್ತೆ. ಅದರಿಂದ ನಾನು ತುಂಬ ಜನಕ್ಕೆ ಏನು ಹೇಳಿದೆ ಅಂದರೆ, 1200 ರೂಪಾಯಿಂದ ಶುರು ಮಾಡಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡಿದ್ರಿ ಅಂದರೆ ಈಗ ವೆರಿ ಪ್ರಾಫಿಟಬಲ್ ಆಗಿ ಇದ್ದಿರುತ್ತೆ. ಕೆಲವರು 1000 ರೂಪಾಯಿನಲ್ಲೇ ಕನ್ಸಿಡರ್ ಮಾಡಿ ಸಿಕ್ಕಾಕೊಂಡಿರ್ತೀರಾ. ನೀವು ವೆಯ್ಟ್ ಮಾಡಿ, ಅದು ತಿರ್ಗಾ 1300, 1400ಕ್ಕೆ ಹೋಗುತ್ತೆ. ಮೊದಲ ಎರಡು ಕ್ವಾರ್ಟರಲ್ಲಿ ಅದು ರೆವೆಲ್ಮೆಂಟಿಂದ ಮೇಲೆ ಏರುತ್ತೆ. Q3, Q4ರಲ್ಲಿ ತಿರ್ಗಾ ಅದು ಒಂದು ಕರೆಕ್ಷನ್ ಬರೋದಕ್ಕೆ ಸಾಧ್ಯತೆ ಇದೆ. 20ರಿಂದ 30% ಕರೆಕ್ಟ್ ಆಗುತ್ತೆ. ತಿರ್ಗಾ ಲಾಂಗ್ ಟರ್ಮಲ್ಲಿ ನಾನು ಹೇಳಿದ ಥರ ಡಾಕ್ಟರ್ ರೆಡ್ಡಿ ಈಗ ವಾರ್ನಿಂಗೇ ಕೊಟ್ಟಿದ್ದಾರೆ. ಸೆಮಿಗ್ಲೂಟೈಡ್ನ ಅವರು ಯಾವಾಗ ಲಾಂಚ್ ಮಾಡಿ ಅವರು ಸಕ್ಸಸ್ಫುಲ್ ಆಗೋವಾಗಲೇ ದೊಡ್ಡ ವ್ಯಾಲ್ಯೂ ಅನ್ನೋದು ಬರುತ್ತೆ. ಇವರಿಗೆ ರೆಡ್ಡಿ ಫಾರ್ಮಾ, ಆಮೇಲೆ ಮಸ್ಕ್ಯುಲರ್ ಈ ಬೆನ್ನಿನಲ್ಲಿ ಹಾಕುವಂಥ ಇಂಜೆಕ್ಷನ್ನು.
ಕೌಂಟರ್ ಮಾಡೋದೇನೆ, ಈಗ ರ್ಯಾಶ್ ಅವರ ಪ್ರಾಡಕ್ಟ್ನ ಕೌಂಟರ್ ಮಾಡೋದೇನೆ ಅದು ತುಂಬ ಸಕ್ಸಸ್ ಆಗ ಅಂತ ಅವರು ಅನ್ಕೋತಾ ಇದ್ದಾರೆ. ಸೊ ಈ ಥರ ಹಲವು ಇನೋವೇಟಿವ್ ಪ್ರಾಡಕ್ಟ್ಸ್ನ ನ್ಯಾಟ್ಕೋ ತೊಗೊಂಡು ಬರ್ತಾರೆ. ನಾವು ತಾಳ್ಮೆಯಿಂದ ಇರಬೇಕು. ಅದರಲ್ಲಿ ತುಂಬ substantial amount of money cash ಆಗಿ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಇದೆ. ಆ ಬ್ಯಾಲೆನ್ಸ್ನ ತೆಗೆದು ನನಗೆ ಡಿವಿಡೆಂಟ್ ಆಗಿ ಕೊಡ್ದಂಗೆ ಮುಂದಿನ ಎರಡು ಪ್ರಾಡಕ್ಟಲ್ಲಿ ಇನ್ವೆಸ್ಟ್ ಮಾಡಿ ರಿಟರ್ನ್ ಬರೋ ಥರ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಅದರಿಂದ ಅದನ್ನು ನಾವು ಕನ್ಸಿಡರ್ ಮಾಡ್ಬೋದು. That is, ಕೆಳಗಡೆ ಬೀಳೋವಾಗ ಒಂದು 20-30% ಕರೆಕ್ಟ್ ಆಯಿತು ಅಂತಂದರೆ ನೀವು ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡ್ಬೋದು. ಈಗ ಇದನ್ನು ಎಕ್ಸಿಟ್ ಕನ್ಸಿಡರ್ ಮಾಡ್ಬೋದಾ ಅಂತ ಕೇಳಿದ್ರೆ ಮಾಡಬೇಡಿ. ಈಗ ಇದು ಒಂದು ಒಳ್ಳೆ ಸ್ಟಾಕ್ ಸಿಕ್ಕಾಕೊಂಡಿದೆ. ಒಂದು 5ರಿಂದ 10 ವರ್ಷದಲ್ಲಿ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈಗ ಇದೊಂದು 20% ಕರೆಕ್ಟ್ ಆಗುತ್ತೆ ಅಂತ ಸಾರ್ ಹೇಳಿಬಿಟ್ಟಿದ್ದಾರೆ, ಅದರಿಂದ ನಾವು ಈಗ ಎಕ್ಸಿಟ್ ಮಾಡಿಬಿಟ್ಟು ತಿರ್ಗಾ ತೊಗೊಂಡ್ಬಿಡೋಣ ಅಂತ ನೀವು ಅಂದ್ಕೊಂಡ್ರಿ ಅಂತಂದರೆ ಅದು ನೀವು ಮಾಡುವಂಥ ದೊಡ್ಡ ತಪ್ಪು. ಮುಂದಿನ ಸುದ್ದಿ, ನಿಯೋಲ್ ಟಾಟಾ ಬಾಯಿ ಬಿಟ್ಟಿದ್ದಾರೆ. ನಿಯೋಲ್ ಟಾಟಾ ಟ್ರೆಂಟ್ AGM ಜೊತೆ ಮಾತಾಡಿದ್ದಾರೆ. ನೀವು ಝೂಡಿಯೋನ ನೋಡ್ತಾ ಇದ್ದೀರಾ, ವೆಸ್ಟ್ ಸೈಡ್ನ ನೋಡ್ತಾ ಇದ್ದೀರಾ. ನಾನು ಝೂಡಿಯೋ ವೆಸ್ಟ್ ಸೈಡ್ ಜೊತೆ ಬಂದು ನಮ್ಮ ಸ್ಟಾರ್ ಬಜಾರ್ ಬಿಸ್ನೆಸ್ಸು ದೊಡ್ಡದಾಗಿ ಪಿಕಪ್ ಆಗುತ್ತೆ, ಅದರಲ್ಲಿ ಫ್ಯೂಚರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೀಗೆ ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ, ಫುಡ್ ಮಾರ್ಕೆಟಲ್ಲಿ ಇನ್ನೂ ತುಂಬ ಜನ ಇನ್ವೆಸ್ಟ್ ಮಾಡ್ತಾರೆ, ತುಂಬ ಕನ್ಸೆಪ್ಷನ್ಸ್ ಇರುತ್ತೆ. ಡ್ರೆಸ್ಸಲ್ಲಿ ಅಷ್ಟೊಂದು ಕನ್ಸಂಪ್ಷನ್ಸ್ ಇರಲ್ಲ. ಈಗ ಒಂದ್ಸಲ ಒಂದು ಟೀ ಶರ್ಟ್ನ ತೊಗೊಂಡ್ರಿ ಅಂದರೆ ಮಿನಿಮಮ್ 1.5 ವರ್ಷ ಯೂಸ್ ಮಾಡ್ತೀರಾ. ಆದರೆ ಈ ಊಟ ಅನ್ನುವಂಥದ್ದು ಡೈಲಿ ಕನ್ಸಂಪ್ಷನ್ ಮ್ಯಾಟರು. ಸೊ ಅದರಿಂದ naturally our business will do better. ಆದರೆ ಈ ಸ್ಟಾರ್ ಬಜಾರ್ ಬಿಸ್ನೆಸ್ಸಿಂದ ಕಳೆದ 5 ವರ್ಷದಲ್ಲಿ 1,000 ಕೋಟಿ ನಷ್ಟ ಆಗಿದೆ. ಅದರಿಂದ ಇದನ್ನು ಹೇಗೆ ಮಾಡ್ತಾರೆ ಅನ್ನೋದೇ ಈಗ ಪ್ರಶ್ನೆಯಾಗಿ ಉಳಿದಿದೆ. ನೆವಿಲ್ ಟಾಟಾ ಅಂತ ಅವರ ಮಗನ್ನ ಟ್ರೆಂಡ್ ಸೂಪರ್ ಮಾರ್ಕೆಟ್ ಹೆಡ್ ಆಗಿ ಹಾಕಿದ್ದಾರೆ ಅಂತ ಅನೌನ್ಸ್ ಮಾಡಿದ್ದಾರೆ. ಹೇಗೆ ಅವರು ಅದನ್ನು ಟರ್ನ್ ಅರೌಂಡ್ ಮಾಡ್ತಾರೆ ಮುಂದಿನ 5 ವರ್ಷದಲ್ಲಿ ಅನ್ನೋದೇ ತುಂಬ ಇಂಪಾರ್ಟೆಂಟು. ಅವರಿಗೆ 32 ವರ್ಷ ವಯಸ್ಸು. ಇದನ್ನು ಕೇರ್ಫುಲ್ ಆಗಿ ಎಲ್ಲರೂ ನೋಡ್ತಾರೆ. ಯಾಕಂತಂದರೆ ಈಗ ಚಂದ್ರಾಗೆ 62 ವರ್ಷ ವಯಸ್ಸಾಗಿದೆ. Even if Chandra continues for full term, ಒಂದು 13-14 ವರ್ಷ ಇರ್ತಾರೆ. ಆ ಟ್ರಾನ್ಸಿಷನಲ್ಲಿ ಅದಾದಮೇಲೆ ಈ ನೆವಿಲ್ ಟಾಟಾ ಬರೋದಕ್ಕೆ ಸಾಧ್ಯತೆ ತುಂಬ ಸ್ಟ್ರಾಂಗ್ ಆಗಿದೆ. ಈ ಸ್ಟಾರ್ ಬಜಾರ್ ಬಿಸ್ನೆಸ್ನ ತುಂಬ ಕೇರ್ಫುಲ್ ಆಗಿ ನೋಡ್ತಾರೆ. ಇದು ಹೇಗೆ ಅಂದರೆ, ನೆಲ್ಕೋವಿನೂ ಟಾಟಾ ಇಂಡಸ್ಟ್ರಿನೂ ರತನ್ ಟಾಟಾ ಹತ್ರ ಕೊಟ್ಟಾಗ ಅವರು ಹೇಗೆ ಟರ್ನ್ ಅರೌಂಡ್ ಮಾಡೋದಕ್ಕೆ ನೋಡಿದ್ರು ಅನ್ನೋದನ್ನು ಈಕ್ವಲ್ ಆಗಿ ನೋಡ್ತಾರೆ. ಆಗಲೇ ನಮಗೆ ಒಂದು ಕ್ಲಿಯರ್ ಇಂಡಿಕೇಶನ್ ಸಿಗುತ್ತೆ. ಫ್ಯೂಚರಲ್ಲಿ ಅವ್ರಿಗೆ ಏನು ರೋಲ್ ಸಿಗುತ್ತೆ ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದರಿಂದ ಇದು ಒಂದು ದೊಡ್ಡ ಇಂಪಾರ್ಟೆಂಟ್ ಆದಂಥ ವಿಷಯ ನೀವು ನೋಡಬೇಕಾಗಿರುವಂಥದ್ದು. ಅದಾದ ಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ MD BR Shetty ಮಾತಾಡಿದ್ದಾರೆ. BR Shetty ಏನು ಹೇಳಿದ್ದಾರೆ ಅಂದರೆ, ಇಂಡಿಯಾದಲ್ಲಿ 787 ಡಿಸ್ಟ್ರಿಕ್ಟ್ ಇದೆ. ಕೆಲವು ಡಿಸ್ಟ್ರಿಕ್ಟ್ಸಲ್ಲಿ ನಾವು ತುಂಬ ಸ್ಟ್ರಾಂಗ್ ಆಗಿಲ್ಲ, ಅದನ್ನು ನಾವು ಸ್ಟ್ರೆಂಥನ್ ಮಾಡ್ಕೋತೀವಿ ಅಂತ.
ಸೊ ಫಸ್ಟ್ ಅವರು ಸರ್ವಿಸ್ನ ಇಂಪ್ರೂವ್ ಮಾಡಿದ್ರೇ ಬೆಟರ್ ಆಗಿರುತ್ತೆ. ಒಬ್ಬ ಕ್ಲೈಂಟ್ ಹತ್ರ ಹೇಗೆ ಮಾತಾಡಬೇಕು ಅನ್ನೋದೇ ಅವ್ರ ಮ್ಯಾನೇಜರ್ಸ್ಗೆ ಗೊತ್ತಿಲ್ಲ. ಒಬ್ಬ ಕ್ಲೈಂಟ್ನ ಹೇಗೆ ಟ್ಯಾಪ್ ಮಾಡಬೇಕು, ಯಾರು ವ್ಯಾಲ್ಯೂಯಬಲ್ ಕ್ಲೈಂಟು, ಯಾವುದು ಏನು ಅನ್ನೋದು ಏನೂ ಗೊತ್ತಿಲ್ಲ. ಗೌರ್ಮೆಂಟ್ ಬಿಸ್ನೆಸ್ನ ಇಟ್ಕೊಂಡು ಓಡಿಸ್ತಾ ಇದ್ದಾರೆ. ಆದರೆ ಮಾತಾಡೋದು ಮಾತ್ರ ಹೇಗಂದರೆ ಏನೋ ಪ್ರಪಂಚನೇ ಕಾಂಕರ್ ಮಾಡಿರೋ ಥರ ಮಾತಾಡ್ತಾರೆ. ಗೌರ್ಮೆಂಟ್ ಸಪೋರ್ಟಿಂದ 23% ಆಫ್ ಡೆಪಾಸಿಟ್ಸು ಅವ್ರ ಹತ್ರ ಇದೆ. ಅದರಿಂದ ಆಟೋಮೆಟಿಕ್ ಆಗಿ 90% ಆಫ್ ಲೋನ್ಸು ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ದೊಡ್ಡದಾಗಿ ಇಂಪ್ರೂವ್ ಆಗಬೇಕು ಅಂತಂದರೆ ಅವರು ಕಸ್ಟಮರ್ ಸಪೋರ್ಟು, ಕಸ್ಟಮರ್ಸ್ ಔಟ್ರೀಚ್ನ ಇಂಪ್ರೂವ್ ಮಾಡಿಲ್ಲ ಅಂತಂದರೆ ಅವರು ದೊಡ್ಡದಾಗಿ ಇಂಪ್ರೂವ್ ಆಗೋದಕ್ಕೆ ಆಗಲ್ಲ. ಇಷ್ಟು ಇಂಡಿಯಾಸ್ ಲಾರ್ಜೆಸ್ಟ್ ದೊಡ್ಡ ಬ್ಯಾಂಕ್ ಆಗಿದ್ರೂ ಕೂಡ ಮಾರ್ಕೆಟ್ ಕ್ಯಾಪಿಟಲೈಸೇಷನಲ್ಲಿ HDFC ಇಷ್ಟೊಂದು ಸ್ಟ್ರಗಲ್ ಮಾಡಿದ್ರು ಇದು HDFC ಪಕ್ಕದಲ್ಲೋ ICICI ಪಕ್ಕದಲ್ಲೋ ಇಲ್ಲ. ಇದರಿಂದನೇ ನೀವು ಅರ್ಥ ಮಾಡ್ಕೋಬೇಕು ಮಾರ್ಕೆಟ್ ಹೇಗೆ ಒಂದು ಪಬ್ಲಿಕ್ ಸೆಕ್ಟಾರ್ ಸ್ಟಾಕ್ನ ವ್ಯಾಲ್ಯೂ ಮಾಡುತ್ತೆ ಅಂತ. ನೀವು ಸ್ಟೇಟ್ ಬ್ಯಾಂಕ್ದು ಮಾರ್ಕೆಟ್ ಕ್ಯಾಪನ್ನು, ICICIದು ಮಾರ್ಕೆಟ್ ಕ್ಯಾಪನ್ನು, ಹಾಗೆ HDFCದು ಮಾರ್ಕೆಟ್ ಕ್ಯಾಪ್ನು ನೋಡಿದ್ರಿ ಅಂತಂದರೆ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಹಾಲು ಯಾವುದು, ನೀರು ಯಾವುದು ಅನ್ನೋ ಥರ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಇದನ್ನು ನೀವು ಮುಟ್ಟೋದಿಲ್ಲ. ಇದಾದಮೇಲೆ ಮೊಬಿಕ್ವಿಕ್ ಅನ್ನುವಂಥ ಒಂದು ಕಂಪನಿ, ಇದನ್ನು ನಾನೇನು ಕೇಳ್ಪಟ್ಟಿದ್ದಿಲ್ಲ. ಇವನೇನೋ ಮೊಬೈಲಲ್ಲಿ ಅಪ್ಲಿಕೇಶನ್ಸ್ ಮಾಡುವಂಥ ಒಂದು ಕಂಪನಿ. ಅವನು ಒಂದು ಸ್ಟಾಕ್ ಬ್ರೋಕಿಂಗ್ ಲೈಸೆನ್ಸ್ನ ತೆಗೆದು ಮಾರ್ಕೆಟ್ ರಣರಂಗದಲ್ಲಿ ಇಳಿದಿದ್ದಾರೆ. ಅವರು ಝಿರೋದಾ ಥರ ಕಾಂಪೀಟ್ ಮಾಡ್ತಾರೆ. ಬಜಾಜು ಇದರಲ್ಲಿ ಮಾಡ್ತಾ ಇದ್ದಾರೆ. ಸೊ ಓವರ್ ಆಲ್ ಆಗಿ ಮಾರ್ಕೆಟಲ್ಲಿ ಇಳಿದಿದ್ದಾರೆ. TVS, Ather ಮತ್ತು ಬಜಾಜ್ ಏನು ಹೇಳಿದ್ದಾರೆ ಅಂದರೆ, ರೇರ್ ಆಫ್ ಮೆಟೀರಿಯಲ್ಸ್ ನಮಗೆ ಶಾರ್ಟೇಜ್ ಆಗಿದೆ, ಅದರಿಂದ ಈ ಪ್ರೊಡಕ್ಷನ್ನ ನಾವು ಕಟ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. That is, ಈ ಸಪ್ಲೈ ಇಂಪ್ರೂವ್ ಆಗಿಲ್ಲ ಅಂತಂದರೆ ಆಗ ಪ್ರೊಡಕ್ಷನ್ ಕಟ್ ಆಗುತ್ತೆ. ಇನ್ನು ಒಂದು ವರ್ಷ, 1.5 ವರ್ಷ ಡಿಲೇ ಇರುತ್ತೆ. ಏನಂದರೆ ರೇರ್ ಎರ್ತ್ ಮ್ಯಾಗ್ನೆಟಿಕ್ ಇಲ್ದಂಗೆ ಡೆವಲಪ್ ಮಾಡುವಂಥ ಟೆಕ್ನಾಲಜಿ ಇದೆ ಅಂತ ಬಜಾಜ್ ಆಟೋ ಹೇಳಿದ್ದಾರೆ. ಅದನ್ನು ಡೆವಲಪ್ ಮಾಡೋದಕ್ಕೆ ತುಂಬ ದಿನ ಆಗುತ್ತೆ. ಇವತ್ತು ಮಾರ್ಕೆಟು ವೀಕ್ ಆಗಿದೆ, ಫ್ಲ್ಯಾಟ್ ಆಗಿರುತ್ತೆ. ನಮ್ಮ ಪಟಾಕಿ ಲಿಸ್ಟಲ್ಲಿ ಯಾವುದಾದ್ರೂ ಇತ್ತು ಅಂತಂದರೆ ಅದನ್ನು ನೀವು ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡಿ. ಈ ಥರ ವೆಯ್ಟ್ ಮಾಡಿ ಕನ್ಸಿಡರ್ ಮಾಡಿದ್ರೇ ನಿಮಗೆ ಬಿಗ್ ಪ್ರಾಫಿಟ್ಸ್ ಅನ್ನೋದು ಸಿಗುತ್ತೆ. ಈ ಬಿಗ್ ಪ್ರಾಫಿಟ್ಸ್ ಅನ್ನೋದೇ ನಮಗೆ ಲಾಂಗ್ ಟರ್ಮಲ್ಲಿ ಒಂದು ದೊಡ್ಡ ವರಪ್ರಸಾದವಾಗಿ ಇರುತ್ತೆ. ಟ್ರೆಂಟು 40% ಕರೆಕ್ಟಾಗಿತ್ತು ಟಾಪಿಂದ ನಾನು ನೋಡೋವಾಗ. ಇನ್ನೂ ವಜ್ರದ ಸೂಜಿ ಅದ್ರ ಪಕ್ಕ ಹೋಗಿ ಇವತ್ತು ಸಾರ್ ಮಾತಾಡಿದ್ದಾರೆ, ಅದರಿಂದ ನಾವು ಕನ್ಸಿಡರ್ ಮಾಡಿಬಿಡೋಣ ಅಂತ ಮಾಡಿಬಿಡಬೇಡಿ, ಕಣ್ಣನ್ನು ಚುಚ್ಕೋತೀರ. ಇನ್ನೂ ಲಾಂಗ್ ವೆಯ್ಟ್ ಇದೆ, ವ್ಯಾಲ್ಯೂಯೇಷನ್ ತುಂಬಾ ಜಾಸ್ತಿ ಇದೆ. ಸೊ ಅದನ್ನು ನಾವು ಅಫೋರ್ಡ್ ಮಾಡೋದಕ್ಕೆ ಆಗಲ್ಲ. ನಿನ್ನೆನೇ ಇನ್ನೊಂದು ನ್ಯೂಸ್ ಬಂದಿತ್ತು, ಮೈಕ್ರೋಸಾಫ್ಟಲ್ಲಿ 50,000 ಜನನ ಕಚಕ್ ಮಾಡ್ತಿದ್ದಾರೆ ಅಂತ. ಈ ಅಮೇರಿಕಾದಲ್ಲಿ ಟಿಕ್ಟಾಕ್ನ ಇನ್ನೂ ಜೀವಂತವಾಗಿ ಇಟ್ಟಿದ್ದಾರೆ, ಅಲ್ಲಿ ಕೂಡ ಒಂದು 3,000 ಜನನ ಕಚಕ್ ಮಾಡ್ತಾರೆ ಅಂತ ಒಂದು ನ್ಯೂಸ್ ಬಂದಿದೆ. ನಾವೆಲ್ಲ ಫಸ್ಟು AI ಬರುತ್ತೆ, ಸೊ ಇಲ್ಲಿಗೆ ಏಟ್ ಬೀಳುತ್ತೆ, ಅಲ್ಲಿಗೆ ಏಟ್ ಬೀಳುತ್ತೆ ಅಂತೆಲ್ಲ ನಾವು ಅನ್ಕೋತಾ ಇದ್ವಿ. ಆದರೆ ಈ AI ಅನ್ನೋದು ಫಸ್ಟು IT ಜಾಬ್ಗೇನೆ ಏಟ್ ಬೀಳುತ್ತೆ. ಯಾಕಂದರೆ ಅದು IT ಜಾಬ್ಸ್ನ ರೀಪ್ಲೇಸ್ ಮಾಡೋದ್ರಲ್ಲಿ ದೊಡ್ಡ ಲೆವೆಲ್ನಲ್ಲಿ ಇರುತ್ತೆ. ಈ ಹೋಗ್ತಾ ಹೋಗ್ತಾ ಈ IT ಕಂಪ್ನೀಸಲ್ಲಿ ಜನರನ್ನ ಕೆಲ್ಸಕ್ಕೆ ತಗೊಳ್ಳೋದನ್ನು ಬಿಡಿ, ಅಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಏನಾದರೂ ಹೊರಗಡೆ ಹೋದರು ಅಂದರೆ ಅವ್ರನ್ನ ರೀಪ್ಲೇಸ್ ಮಾಡೋದನ್ನೇ ಅವರು ಕಡಿಮೆ ಮಾಡಿಬಿಡ್ತಾರೆ. ಎಸ್ಪೆಷಲಿ ಫಸ್ಟು ಈ BPO business ದೊಡ್ಡದಾಗಿ ಏಟ್ ತಿನ್ನುತ್ತೆ. ಯಾರೆಲ್ಲ ಈ BPO dependent ಆಗಿ ಇರ್ತಾರೋ ಅವ್ರಿಗೆಲ್ಲ ಇದು ದೊಡ್ಡ ಹಿಟ್ಟಾಗಿ ಇರುತ್ತೆ. ಅದರಿಂದ customer support, BPO, entry level programming ಈ ಥರದಕ್ಕೆಲ್ಲ ಇಂಪ್ಯಾಕ್ಟ್ ಆಗೋದಕ್ಕೆ ಶುರುವಾಗಿದೆ. ಸೊ ಈಗ ಅಮೇರಿಕಾದಲ್ಲಿ ಅಂತ ಆ ಟ್ರೆಂಡಿಂದ ಗೊತ್ತಾಗ್ತಾ ಇದೆ. ಸೊ ಅಮೇರಿಕಾದಲ್ಲಿ ಜಾಬ್ಸಿಂದ ತುಂಬ ಜನನ ಏರಿಸಿದ್ದಾರೆ. 1,45,000 ಜನರಿಗೆ ಎಕ್ಸ್ಟ್ರಾ ಕೆಲಸ ಸಿಕ್ಕಿದೆ. ಇದು ಸರ್ಪ್ರೈಸ್ ಆಗಿರೋದ್ರಿಂದ ನಿನ್ನೆ ಟ್ರೆಷರೀಸ್ ಈಲ್ಡ್ ಎಲ್ಲ ಏರಿದೆ, ಟ್ರೆಷರಿ ಬೆಲೆ ಇಳಿದಿದೆ. ಸೊ ಓವರಾಲ್ ಆಗಿ ನೋಡಿ, ಕೇರ್ಫುಲ್ ಆಗಿ ಆಡಿ. ಸೊ ಇವತ್ತು ಇಷ್ಟೇನೇ ಸುದ್ದಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಗ್ತಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.